ನೋಡಿ ಸ್ನೇಹಿತರೆ, ಹಾಯ್ ಸ್ನೇಹಿತರೆ, ಆರಾಮಿದ್ದೀರೇನ್ರಿ? ಎಲ್ರು ಆರಾಮಿದ್ದೀರಾ ಅನ್ಕೋತೀನಿ. ನೋಡ್ರಿ ನನ್ ಮಗಂದ ಆಟ ನೋಡ್ರಿ ಯಾವ ತರ ನಡ್ದೈತ್ರಿ ಇಲ್ಲಿ ಕೆಲಸ. ಎಲ್ಲಾರು ಎಕ್ಸಾಮ್ ಅದಾವ್ರಿ, ಎಲ್ಲಾರು ಪ್ರಿಪ್ರೇಷನ್ ಮಾಡ್ಕೊಳತ್ತಾರ, ಓದಿ ಪೇಪರ್ ಬರಿಬೇಕನ್ನೋದು. ಇವಂದ್ ನೋಡ್ರಿ ಏನ್ ಆಟ ನಡ್ದೈತಿ. ಸ್ಟಿಂಗ್ ತಗೊಂಡು ಆಟ ಆಡ್ಕೋತ ಕೂತಾನ್ರಿ. ಇವ್ನಿಗೆ ಏನ್ ಹೇಳೋದ್ರಿ, ಒಂದ್ ತಿಂಗಳ ಆಗಾಕ್ ಬಂತ್ರಿ, ಸ್ಕೂಲ್ ಇಲ್ಲ ಏನು ಇಲ್ಲ. ಕೈ ಬ್ಯಾನಿ ಮಾಡ್ಕೊಂಡು ಡ್ಯಾನ್ಸ್ ಮಾಡೋತ್ನ್ಯಾಗ ಬಿದ್ದು ಕೈ ಬ್ಯಾನಿ ಮಾಡ್ಕೊಂಡು ಈ ಆಟ ಆಡಾಕತ್ತಾನ ನೋಡ್ರಿ. ಏಳನೇ ಕ್ಲಾಸ್ ಸ್ಟೂಡೆಂಟ್ ಈ ತರ ಇರ್ತಾರನ್ ಕಮೆಂಟ್ ಮಾಡ್ರಿ. ಇವ ಮೂರ್ ವರ್ಷದ ಪಾಪುಗಳು ಹೆಂಗ್ ಆಟ ಆಡ್ತಿರ್ತಾರ ನೋಡ್ರಿ, ಆ ತರ ಆಡಾಕತ್ತಾನ ನೋಡ್ರಿ. ಬೇಕಾದ್ರೆ ಸ್ಟಿಂಗ್ ಎಲ್ಲಾ ತಗೊಂಡ್ರಿ. ಸ್ಟಿಂಗ ಕುಡಿಬಾರ್ದತ್ ಹೇಳಿ ನಾ ಹೇಳ್ತೀನ್ರಿ ಎಲ್ಲಾ ಮಕ್ಳಿಗೆ. ಇವ ಏನಂತಾನ, ಸ್ಟಿಂಗ್ ಕುಡಿಬೇಕಂತ ಹೇಳ್ತಾನ್ರಿ. ತಾಯೇನ್ ಕುಡಿಯಂಗಿಲ್ರಿ, ಇಲ್ಲಿ ಕುಡಿದ ನಾ ಕೊಡ ಕೊಡೋದಿಲ್ಲ ರೀ, ಕುಡಿಬೇಕಂತ ಹೇಳ್ತೇನ್ರಿ ನಾ. ನೋಡ್ರಿ ಕುಡ್ದೀನ್ರಿ ನಾ ಎತ್ ಹೇಳ್ತಾನ, ಕುಡಿಬಾರ್ದಿಲ್ರಿ ಸಣ್ಣ ಮಕ್ಳು ಬೇಡ.
ಒಳಗಿನ ಸಿಗಸ್ತದ.
ನೋಡ್ ಒಳಗಿನವ್ರ ತೆಗಿತಾನಂತ್ರಿ ಫ್ರಿಜ್ನ್ಯಾನು ಅಷ್ಟ. ಸ್ಟಿಂಗ್ ಎನರ್ಜಿ ಸಿಗ್ತೈತತ್ರಿ ಇದನ್ನ ಕುಡಿಯೋದ್ರಿಂದ. ಯಾವ ತರ ಎನರ್ಜಿ ಸಿಗ್ತೈತೆ ಗೊತ್ತಿಲ್ಲ ರೀ. ನೋಡ್ರಿ ಯಾವ ತರ ಮಾಡಾಕತ್ತಾರ ನೋಡ್ರಿ. ಮನಿಗ್ ಹೋಗುನ್ ಬಾರ್ಪ ಅನ್ನತೀನ್ರಿ. ಟೈಮ್ ಹನ್ನೊಂದ್ ಆಗೈತ್ರಿ, ಅಂಗಡಿಗೆ ಬಂದಿದೀವ್ರಿ. ಊಟ ನೋಡ್ರಿ ಯಾವ ತರ ಉಳಿಸ್ತಾನೋ. ನಾ ಮತ್ ಗೋಳೆ ಮಾಡಿ ಕುಡುದ್ರಿ, ಅವ ಉಳ್ಸುದು ಇಬ್ಬರದು ಕೆಲಸ ಇಲ್ರಿ. ನನಗೂ ಬಟ್ಟಿ ಹೊಲಿದೈತಿ, ಬಟ್ಟಿ ಹೊಲಿದ್ ಬಿಟ್ಟ ಇವನ್ ಜೊತೆ ಟೈಮ್ ಪಾಸ್ ಮಾಡ್ಕೋತ ಕೂತೀನ್ರಲ್ಲ. ಅದಕ್ಕ ಅವನಿಗೆ ಹೆಂಗ್ ಟೈಮ್ ಗೈದತ್ತ ಇವ್ನ ಆಟ ಆಡ್ಕೋತ ಕೂತಾನ್ರಿ. ಒಟ್ಟು ಬಾಕ್ಸ್ ಎಲ್ಲಾ ಹರಿದ್ ಒಗ್ದಾನ್ರಿ. ಅಲ್ಲಿ ಹರಿದ್ ಒಗುದು ಅವ ಹೆಂಗ್ ಮಾಡ್ತಾನ ಹಂಗ್ ಬಿಟ್ಟಿವಂದ್ರ ಸುಮ್ ಇರ್ತಾನ್ರಿ. ಇಲ್ಲಾಕ್ರ ಕೈ ಹೊಡ್ಯಾಕತ್ತೈತಿ ಹೇಳಿ ಚಾಲೂ ಮಾಡ್ಬಿಡ್ತಾನ್ರಿ. ಸುಮ್ಮ ಹೆಂಗ್ ಯಾಕಿರೋಲಕ್ಕ ಖುಷಿಲಿ ಆಟ ಆಡ್ಕೋತ ಕುಂಡ್ರಲಕತ್ತೆ ಬಿಡಾಕತ್ತಿ ನೋಡ್ರಿ ನಾನು. ಏನ್ ಯಾಕ ಆಟ ಆಡೋಲಕ್ಕ, ಏನ್ ಯಾಕೆ ಮಾಡಲಕ್ಕ. ಇನ್ನೊಂದ್ ತಿಂಗಳ ಐತ್ರಿ ಅಂದು ಟ್ರೀಟ್ಮೆಂಟ್, ಅದು ಒಂದ್ ತಿಂಗಳ ತಗಿ ಮಟ್ಟ ರೀ. ಹುಷಾರ್ಲೆ ನೋಡ್ಕೋಬೇಕ್ರಲ್ಲ ಅವನ. ಅದಕ್ಕ ಈಗ ಒಂದ್ ಸ್ವಲ್ಪ ನಾವ್ ಬ್ಯಾಡ ಅಂತ ಹೇಳಿ ಏನೋ ಬೆದರ್ಸ್ತೀವಿ ಅಂದ್ರ ಚಾಲು ಮಾಡ್ಬಿಡ್ತಾನ್ರಿ ಅಳಾಕ. ಕೈ ಬ್ಯಾನೆ ಆತು, ಆ ನನಗ ಅಲ್ಲಿ ನುಸ್ಲಾಕತ್ತು ಇಲ್ಲಿ ನುಸ್ಲಾತು ಅಂತ ಯಾವ ಹೇಳ್ತಾನೋ ಗೊತ್ತಿಲ್ಲ. ನೋಡ್ರಿ ಯಾವ ತರ ಆಡಾಕತ್ತಾನ ನೋಡ್ರಿ. ಏನ್ ಹೇಳೋದ್ರಿ ಸಣ್ಣ ಮಕ್ಕಳಿಗೆ. ಸಣ್ಣ ಮಕ್ಕಳಿಗೆ ಹೇಳ್ರ ಇನ್ನ ಅರ್ಥಾರೆ ಮಾಡ್ಕೋತಾವ್ರಿ. ಇವ ಸಣ್ಣ ಮಗ ಇಲ್ಲ ರೀ, ದೊಡ್ಡ ಮಗ ಅದಾನ್ರಿ ಇವ. ಇವ್ನಿಗೆ ಏನ್ ಹೇಳ್ತೀರಿ ಹೇಳ್ರಿ, ನೀವೇ ಕಾಮೆಂಟ್ ಮಾಡ್ಯಾರಿ. ಕೈ ಹುಷಾರ್ ಇಟ್ಕೋತ್ ನಾ ಹೇಳ್ತೀನಿ, ಕೈನೂ ಚೆನ್ನಾಗಿ ಇಟ್ಕೊಳಂಗಿಲ್ಲ. ಹುಡುಗರ್ ಜೊತೆ ಹೋಗ್ಬೇಡ ಅಂತ ಹೇಳ್ತೀನಿ, ಹುಡುಗರ್ ಜೊತೆನೇ ಹೋಗ್ತಾನ್ರಿ ಆಟ ಆಡಾಕ. ಇವತ್ತೆಲ್ಲಾರು ಅವ್ರ ಎಕ್ಸಾಮ್ ಅದಾವ ಹೋಗ್ಯಾರೆ. ತನಗ ಟೈಮ್ ಪಾಸ್ ಆಗಲ್ಲೋಗೈತ್ರಿ, ಇದನ್ನ ಆಟ ಮಾಡ್ಕೋತ ಕೂತಾನ ನೋಡ್ರಿ ಎಲ್ಲಾ ತಗೊಂಡು. ಅವನ್ಗೇನ್ ಭಯಾನ ಇಲ್ಲ ರೀ ಅಷ್ಟ. ಏನಾರ ಆತ್ ನೋಡ್ರಿ, ಕೈ ಹ್ಯಾಂಗ್ ಮಾಡ್ತಾನೋ, ಎಷ್ಟ್ ಆಟ ಮಾಡೋದು, ಏನ್ ಹೇಳೋದ್ರಿ ಅವನಿಗೆ. ಬಿಡು ಸಾಕ್ ತೆಗದಿಡ ಅಪ್ಪ ಅವನ. ಹೋಗು ನಡಿ ಊಟ ಮಾಡಾಕ್ ಮನೆಗೆ.
ಹೋಗೋಣ ಹೋಗೋಣ.
ಯಾವಾಗ ಹೋಗುದು?
ಈಗ ಹೋಗೋಣ.
ಊಟ ಇನ್ನ ಇಲ್ರಿ, ಮುಂಜಾನೆ ಊಟ ಇನ್ನ ಇಲ್ರಿ. ಅವಂದ ಒಂದ್ ಸ್ವಲ್ಪ ಮಾಡಿ ಬಂದಾನ, ಏನ್ ಮಾಡ್ಯಾನ ಏನೋ ರೀ. ಅವ್ರ ಅಣ್ಣನ ಜೊತೆ ಕಳ್ಸಿ ಊಟ ಮಾಡಿಲ್ಲ, ಗುಳಿಗಿನೂ ತಗೊಂಡಿಲ್ಲ ಇನ್ನ.
ಇಲ್ಲ, ಉಂಡಿಲ್ಲ.
ಸರಿ ಆ ಕಡೆ ಫ್ರಿಜ್ನ್ಯಾಗ ಹೋಗಿ ಹತ್ರ ನೀನ ಆಟ ಆಡ್ಕೋತ ಕೂತಾನ್ರಿ. ಹತ್ರನೆಲ್ಲ ಗೊಂಬಿಗೊಳಗತ್ಲೆ ಗೊಂಬಿ ಮಾಡ್ಬಿಟ್ಟಾನ್ರಿ ಹತ್ರನ ಸ್ಟಿಂಗಿನ ಬಾಟ್ಲಿ.
ಆ ಹೋಗಿ ಬೇಡ.
ಹ್ಮ್ ನೋಡ್ರಿ ಎಲ್ಲ ಹೆಂಗ ಹಚ್ಚಾತನ. ಮೊನ್ನೆ ಒಂದ್ ದಿವ್ಸ ಬರೇ ಚಂತನ ಚಕ್ಕ ಆಡಾಕ ಹಚ್ಚಿದ್ರಿ. ಚಕ್ಕ ಆಡ್ಕೋತ ಕೂತ ಟೈಮ್ ಗಳ್ದಿವ್ರಿ ಹುಡುಗರಿದ್ದು ಸಂಡೇ ದಿನ. ಇವತ್ತ ಇಷ್ಟ್ ಹಿಂಗಿನ ಬಾಟ್ಲಿ ತಗೊಂಡು ಆಟ ನಡ್ಸಾಕತ್ತಾನ ನೋಡ್ರಿ. ನೋಡ್ರಿ ಹೆಂಗ್ ಇಡಾತಾನ್ರಿ ಅವನ. ಅದ್ ಯಾವ್ದೋ ಬರ್ತಿತ್ರಲ್ಲ ಸೂಪರ್ ಮಿನಿಟ್ ಏನೇನೋ ಆ ತರ ಮಾಡಾಕತ್ತಾನ್ರಿ ಅವ್ನ ಬಾಟ್ಲಿಗಳೆಲ್ಲ ತಗೊಂಡು.
ಅಂತ
ಸೂಪರ್ ಮಿನಿಟ್ ಆತ್ ನೋಡ್ರಿ, ಸೂಪರ್ ಮಿನಿಟ್. ನೀವು ಯಾರಾದ್ರೂ ಈ ತರ ನಿಮ್ ಮನ್ಯಾಗ ಮಕ್ಳು ಆಟ ಆಡ್ತಿದ್ದು ಅಂದ್ರೆ ಹೇಳ್ರಿ. ಇವ್ನಿಗೆ ಬುದ್ಧಿನೇ ಇಲ್ಲ ರೀ, ಏನ್ ಮಾಡುದ್ರಿ ಇವ್ನಿಗೆ? ಬುದ್ಧಿ ಇದ್ರೆ ಯಾಕವ ತನ್ನ ಕೈ ತಾನೇ ಮುರ್ಕೋತಿದ್ದ ರೀ, ಈ ತರ ಮಾಡ್ಕೋತಿದ್ದ. ಹ್ಮ್
ಇನ್ನ ಇಷ್ಟಿಂಗ್ ಬೇಕ.
ಎಲ್ಲಿ ತಗೊಂಡ್ ಬರೋನು? ಒಂದ್ ಬಾಕ್ಸ್ ಏನೋ ಅಷ್ಟೇ ಅದಾವ.
ಮೋಸ್ಟಿಂಗ್ ಅದ ಅವ್ನ ಬಾಕ್ಸ್ನಾಗ ಇಷ್ಟಿಂಗ್ ಒಳಗಿನ ತಗೋ.
ಬೇಡ ಬೇಡ ಬೇಡ, ತೆಗಿಬೇಡ, ನೀನು ಒಳಗಿನ ಕೋಲ್ಡ್ ಆರ್ತಾವ ಬಿಡುವ.
ತಗ.
ಹಿಂಗ ನಡ್ಸ್ಯಾ ನೋಡ್ರಿ. ಫ್ರಿಜ್ ಬಾಗ್ಲ ತೆರೆದು ಬಿಟ್ರಿ, ಅದನ್ನ ತೆರೆದು ಬಿಟ್ಟು ಮತ್ತ ಅಲ್ಲಿ ನೋಡ್ರಿ. ಇಬ್ರಿಗೆ ತಲಿ ತಲಿ ಅವು ಇದು ಇದ್ರನರ್ಲ
ತಗೋಬೇಕು ಇಷ್ಟಿಂಗ್.
ಬಿಡುಪ್ಪ. ಏನ್ ಮಾಡೋದ್ರಿ ಅವನ ಜೊತೆ ನಾವು ಸಣ್ಣ ಮಕ್ಳಗತ್ಲೆ ಸಣ್ಣ ಮಗಳ ಮಕ್ಳಗತ್ಲೆನ ಆಟ ಆಡ್ಕೋತ ಕುಂಡ್ರದ್ ಬಂದೈತಿ ನೋಡ್ರಿ ಪರಿಸ್ಥಿತಿ. ಏನ್ ಮಾಡೋದ್ರಿ ನಾವು ದಗ್ದ ಮಾಡ್ಬೇಕಂದ್ರ ರೀ, ದಗ್ದ ಮಾಡಾಕ್ನು ಇಂಟ್ರೆಸ್ಟ್ ಆಗಂಗಿಲ್ಲ ಅವ್ನ ಬಿಟ್ಟು ಯಾಕಾಡ್ರೆ ಹೋಗಿ
ಇನ್ನ ಎರಡು, ಇನ್ನ ಎರಡು.
ಬಿಡು ಸಾಕಿನ ಎಲ್ಲ ಕೋಲ್ಡ್ ಆರ್ತಾವ ಕರೆಂಟ್ ಹೋದ್ವು ಅಂದ್ರ ಬಿಡ ಚಿನ್ನು.
ಎರಡು ಎರಡು.
ವಿಡಿಯೋ ಹೆಂಗ್ ಮಾಡೋದು ನೋಡ್ರಿ. ಇವನ್ ಜೊತಿ ಮೊಬೈಲ್ ಒಟ್ಟ ಕೊಡಂಗಿಲ್ರಿ ಕೈಯಾಂದು, ಬರೇ ಇನ್ಸ್ಟಾ ಅದನ್ನ ನೋಡ್ಕೋತ ಕುಂಡಿರ್ತಾನ್ರಿ. ಅದ್ರೊಳಗ ಟ್ಯಾಕ್ಟರ್ಗಳು ಗೇಮ್ ಅವು ಇವು ಬರೇ Game ನೋಡುದ್ರಿ.
Done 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 done.
ಏನ್ ನೋಡ್ತಾನೇನೋ ಅನ್ನಂಗಾಗಿ ಅವ್ನ ಮಗ್ಲ ಕುಂಡ್ರದಾಕೈತ್ರಿ. ಬರೇ ಒಟ್ಟ ಫೋನ್ ಕೈಯಾಗ ಕೊಟ್ರ ಫೋನ್ ನೋಡ್ಕೋತ ಕುಂಡ್ರುದ್ರಿ. ಸುಮ್ ಕೂತ್ರ ಹಿಂಗ ಆಟ ಮಾಡ ಫೋನ್ ಇಸ್ಕೊಂಡಿವಂದ್ರ ಸ್ವಲ್ಪ ಹಿಂಗ ಆಟ ಚಾಲೂ ಮಾಡ್ತಾನ್ರಿ. ಟೈಮ್ ಪಾಸ್ ಆಗಂಗಿಲ್ರಿ ಅವ್ನಿಗೆ. ಏನ್ ಮಾಡುದ್ರಿ, ಏನ್ ಮಾಡಾಕತ್ತಾನ್ರಿ. ಇನ್ನೊಂದ್ ತಿಂಗಳ ಐತ್ರಿ, ಯಾವಾಗ ಹೋಗ್ತೈತಿ ಒಂದ್ ತಿಂಗಳ ಅನ್ನಂಗ ಆಗ್ಬಿಟ್ಟೈತ್ರಿ ನನಗರಿ. ಅವ್ನ ಕೈ ಬಿಚ್ಚಿಸ್ಕೊಂಡ್ ಬರೋ ಮಟ ರೀ. ಬಿಚ್ಕೊಂಡ್ ಬಂದಿವಂದ್ರ ಮತ್ತ ಏನೋ ಇದು ಇದು ಇರಂಗಿಲ್ಲ ರೀ. ಹೆಂಗ್ ಯಾಕೆ ಆಡೋಲಕ್ರಿ ಅದು. ಈಗ ಬಿಟ್ಟಿವಂದ್ರ ರೀ ಆ ಕೈ ಈ ಕೈಲೇ ಬಾರ ಹಾಕಿ ಈ ಕೈಲೇ ಆಡ್ತಾನ. ಏನೋ ಮರ್ತಂದ್ರ ಬಡಗನೆ ಆ ಕೈ ಊರ್ಗಿದಾನತ್ತೆ ಅವ್ನ ಹುಷಾರ್ಲಿ ನೋಡ್ಕೋದಾಗೈತಿ ನೋಡ್ರಿ. ನೋಡ್ರಿ ಹೆಂಗ್ ಮಾಡಾಕತ್ತಾನ ನೋಡ್ರಿ ನೀವ ಅವ.
ಕಮೆಂಟ್ನ್ಯಾಗ ತಿಳಿಸ್ರಿ ಯಾರೇ ಬರೋರಿದ್ರಂದ್ರೆ.
ಯಾವ ಆಟ ನೋಡ್ರಿ ಇದು,
ಇದು ಎನರ್ಜಿ ಆಟ, ಸ್ಟಿಂಗ್ ಎನರ್ಜಿ.
ಸ್ಟಿಂಗ್ ಎನರ್ಜಿ ಆಟ ಆತ್ ನೋಡ್ರಿ.
ಭೀಮಾ ಪಾಪ ಹುಟ್ಟಬೇಕು.
ಮುಖ ನೋಡ್ರಿ ಯಾವ ತರ ಆಗೇತ್ರಿ ಅದ್ರದ್ದು. ಸಪ್
ಡನ್ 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 ಡನ್. ಈಚೆ ಕಡೆ ಮಾಡಿ.
ಸೂಪರ್ ಮಿನಿಟ್ ಆಟ.
ಹಾ ನೋಡ್ರ, ಸಿಗಬಾರ್ದು.
ಬೀಳ್ತಾವ ಬೀಳ್ತಾವ ಮತ್ತಿನ.
ಬಾ ತಮ್ಮ, ಹೋಗೋಣ ಮನಿಗೆ.
ಯಾಕ?
ಹ್ಮ್.
ಮನಿಗೆ.